ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಹೊರವಲಯದಲ್ಲಿ ಸುಕ್ಷೇತ್ರ ಸಂಗೊಳಗಿ ಜಿ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆ ಆರು ಗಂಟೆಗೆ ರುದ್ರಾಭಿಷೇಕ ಮಾಡಿ ಸಾಯಂಕಾಲ ಐದು ಗಂಟೆಗೆ ಬೀರಲಿಂಗೇಶ್ವರ ಮತ್ತು ಮಾಳಿಂಗೇಶ್ವರ ಪಲ್ಲಕ್ಕಿ ಉತ್ಸವ ಗ್ರಾಮದಲ್ಲಿ ರಾಜ್ಯ ಬೀದಿಗಳಲ್ಲಿ ಡೊಳ್ಳು, ಹಲಗೆ, ಬೇಂಡ, ಬಾಜಾ ಭಜಂತ್ರಿ ಮೂಲಕ ಬೀರಲಿಂಗೇಶ್ವರ ಮಹಾರಾಜ್ ಕಿ ಜೈ ಅಂತ ಬಹು ವಿಜೃಂಭಣೆಯಿಂದ ಮೆರವಣಿಗೆ ನಡೆಯಿತು. ಬೀರಲಿಂಗೇಶ್ವರ ಮಠದ ಪೀಠಾಧಿಪತಿ ಶ್ರೀ ವೀರಣ್ಣ ಮುತ್ತೆ ಅವರು ನಮ್ಮ ವಾಹಿನಿ ಜೊತೆ ಮಾತನಾಡಿದರು. ಶ್ರೀಮಠದ ಸರ್ವ ಭಕ್ತರು ನೂರಾರು ವರ್ಷಗಳ ಕಾಲ ನಗುನಗುತ್ತ ಕಾಲ ಕಳೆಯಿರಿ ಎಂದು ಶುಭ ಹಾರೈಸಿದರು. ಅಂಬರೀಶ್ ಬಿ ಕಾಚಾಪುರ ಅವರು ಪಟ್ಟಾಭಿಷೇಕ ಮಹೋತ್ಸವ ತಾವು ಬಂದು ಯಶಸ್ವಿಗೊಳಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವೀರಣ್ಣ ಮುತ್ಯ, ಸಿದ್ದು ಪೂಜಾರಿ ಮಟಕಿ, ಶಾಂತಮಲ್ ಪೂಜಾರಿ ದರ್ಗಾ ಶಿರೂರ್, ಮಲ್ಲು ಪೂಜಾರಿ ಮಾಡ್ಯಾಳ್, ಬಾಬುಷಾ ಬಿರದಾರ್, ದತ್ತು ಎಸ್ ಆಳಂದ್, ಸುರೇಶ್ ಎಸ್ ಬ್ರದರ್ ಮತ್ತು ಶ್ರೀ ಮಠದ ಸರ್ವ ಧರ್ಮ ಭಕ್ತರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.